ಹಾಯ್ ಎಲ್ಲ ಅಣ್ಣ ತಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದ್ರೆ, ಈ ವಾರ ಕಿಚ್ಚ ಸುದೀಪಣ್ಣ ಖಡಕ್ಕಾಗಿ ಬಂದಿದ್ದಾರೆ. ಎಲ್ಲರಿಗೆ ಸಖತ್ತಾಗಿ ಮುಖದ ಮ್ಯಾಗ ಥೂ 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 ಅಂತ ಉಗುಳ್ತಿದ್ದಾರೆ. ಗಿಲ್ಲಿ ಮಾಳುವಣ್ಣ ಈ ವಾರ ಕ್ಯಾಪ್ಟನ್ ಮಾಡ್ಯಾನ, ಆದರೂ ಸ್ವಲ್ಪ ನಾ ಇದು ಮಾಡಕ್ಕೆ ಹಿಂಜರಿದಾನ. ಅದಕ್ಕೆ ಈ ವಾರ ಮಾಳು ಅಣ್ಣ ಹೊರಗೆ ಬರ್ತಾನ ಅನ್ನೋದು ನೂರಕ್ಕೆ ನೂರು ಪಕ್ಕ ನನಗೆ ಐತಿ. ಅಶ್ವಿನಿ ಮೇಡಮ್ಗೂ ಬರೋಬ್ಬರಿ ಉಗುದ ಉಗುದಾನ. ಎಲ್ಲರೂ ಕರೆಕ್ಟ್ ಆಡ್ಯಾರ, ಆದರೂ ತಪ್ಪು ಆಕ್ಕವು, ಏನು ಮಾಡೋಕ್ಕಾಗಲ್ಲ. ಬಟ್ಟೆ ಹಾಕಿರಿ ನೀವು. ತಂದೇನಿ ಬೊಲರ ನೋಡಾಕ ನೀ ಬಾರ, ಹೋಗೋಣು ಗೆಳತಿ ಹೈದ್ರಾಬಾದ ಟೂರ. ಮಾಳುವಣ್ಣನ ಸಾಂಗ್ ಕೇಳಿ ಬೆಳೆದವ್ರು ನಾವು. ಮಾಳುವಣ್ಣನ ಹಾಡು ಅಂದ್ರೆ ಭಾಳ ಇಷ್ಟ ನಮಗೆ. ಗಿಲ್ಲಿ ಕಾವ್ಯ ಏನು ಮಾಡಾಕುಂತಾರ ಮನ್ಯಾಗ ಅಂದ್ರೆ, ಏನು ಮಾಡಾಕುಂತಾರಂದ್ರೆ ನಂದು ತಲೆ ಕೆಟ್ಟೈತಿ. ಗಿಲ್ಲಿ ಕಾಮಿಡಿ ಸಖತ್, ಕಾವ್ಯನೂ ಚೆನ್ನಾಗಿ ಆಡ್ತಾರೆ. Hi friends.